ಪ್ರಧಾನ ಮಂತ್ರಿ ಜನ ಔಷಧ್ ಕೇಂದ್ರವನ್ನು ಚನ್ನರಾಯಪಟ್ಟಣದ ಬಾಗೂರು ರಸ್ತೆಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷೆ ರಾಣಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಸದಸ್ಯರಾದ ಸುರೇಶ್, ರವಿ, ಮಾಜಿ ಸದಸ್ಯ ಅನ್ಸರ್ ಬೇಗ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್, ಜೆಡಿಎಸ್ ಅಲ್ಪಸಂಖ್ಯಾತ ಘಟಕದ ತಾಲೂಕು ಅಧ್ಯಕ್ಷ ಮುಬಾರಕ್ ಪಠಾಣ್, ಮುಖಂಡರಾದ ಸೈಯದ್ ತಾಲಿಬ್, ಅಬ್ದುಲ್, ರಾಜು, ಕೃಷ್ಣ, ಶ್ರೀಧರ್, ಜನ ಔಷಧಿ ಕೇಂದ್ರದ ಮುಖ್ಯಸ್ಥ ಸತ್ಯನಾರಾಯಣ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಕೇಂದ್ರವನ್ನ ಉದ್ಘಾಟನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಪುರಸಭಾ ಕೇಂದ್ರ ವಿಶೇಷವಾಗಿ ನಮ್ಮ ಆ, ನಾಗರಿಕ ಬಂಧುಗಳಿಗೆ, ಬಡವರ್ಗದವರಿಗೆ ಕಡಿಮೆ ದರದಲ್ಲಿ ಔಷಧಿಗಳನ್ನು ಸಿಗುವಂತ ಒಂದು ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ವ್ಯಾಪ್ತಿನಲ್ಲಿ ಯಾರು ಸಲಹೆ ಕೊಟ್ಟರೋ ಏನೋ ಗೊತ್ತಿಲ್ಲ, ಅದನ್ನ ಸ್ಥಗಿತ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನ ಮಾಡಿದ್ದು ನಿಜವಾಗ್ಲೂ ಬೇಸರದ ವಿಚಾರ. ಇದು ಇರಬೇಕು, ಯಾಕೆಂದ್ರೆ ಎಲ್ಲ ಕಡೆ ಇದಕ್ಕೆ ಇದರಿಂದ ಹೆಚ್ಚಿನ ಅನುಕೂಲಗಳಾಗ್ತಾ ಇದೆ. ಆದ್ರೆ ಕೋರ್ಟ್ ಕೂಡ ಸ್ಟೇ ಮಾಡ್ತದೆ. ಸ್ಟೇ ಮಾಡಿದ ಮೇಲೆ ಇದು ಮುಂದುವರಿತಕ್ಕಂಥದ್ದಕ್ಕೆ ವಿಶೇಷ ಅವಕಾಶ ಆಗಿದೆ. ಸತ್ಯ ಅವರು ಅಲ್ಲೂ ಕೂಡ ಒಂದನ್ನು ನಡೆಸ್ತಾ ಇದ್ದಾರೆ. ಇದು ಎರಡನೇ ಒಂದು ಶಾಪು ಕೂಡ ಇವತ್ತು ಒಂದು ನವ್ಯ ಸತ್ಯ ಅವರ ಹೆಸರಲ್ಲಿ ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಒಟ್ಟಾರೆ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಜನರ ಆರೋಗ್ಯ ರಕ್ಷಣೆಗೆ ಆ ಒಂದು ಆ ಮಾಡಿರುವಂತ ಒಂದು ಯೋಜನೆಗಳು ಸಫಲವಾಗಿ ಜನರಿಗೆ ಸಿಗುವಂತದಕ್ಕೆ ಅವಕಾಶ ಆಗ್ಬೇಕು. ಹೆಲ್ತ್ is wealth, ಆರೋಗ್ಯವೇ ಭಾಗ್ಯ. ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗ್ತದೆ. ಇವತ್ತು ದುಬಾರಿ ವೆಚ್ಚ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಕಡಿಮೆ ದರದಲ್ಲಿ ಜನೌಷಧಿ ಒಂದು ಮಾತ್ರೆಗಳಿರ್ಬೋದು, ಟಾನಿಕ್ಸ್ ಇರ್ಬೋದು, ಇನ್ನಿತರ ಎಲ್ಲವೂ ಕೂಡ ಕೊಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಂಡಿದೆ. ಈ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಆಯುಷ್ಮಾನ್ ಭಾರತ್ ಮತ್ತು ಕರ್ನಾಟಕ ಯೋಜನೆ ಮೂಲಕನೂ ಕೂಡ ಜನರಿಗೆ ಇವತ್ತು ಎಲ್ಲ ಖಾಸಗಿ ಆಸ್ಪತ್ರೆಗಳಿರ್ಬೋದು, ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಹೆಚ್ಚಿನ ಒಂದು ಸೌಲಭ್ಯಗಳು ಕೂಡ ವಿಶೇಷವಾಗಿ ಸಿಗ್ತಾ ಇದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಅದ್ರ ಜೊತೆಯಲ್ಲಿ ಇವತ್ತೇನು ಹೃದ್ರೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕೂಡ ಇವತ್ತು ಹೃದಯಾಘಾತಗಳಾಗುವಂತ ಸಂಭವ ಇದೆ. ಡೀಟೇಲ್ ಮಾಹಿತಿ ಕೂಡ ಹೊರಬಿದ್ದಿದೆ. ಏಕೆಂದರೆ ಇದು ಇವತ್ತು ನಮ್ಮ ಜೀವನ ಶೈಲಿ ಬಗ್ಗೆ ಡಾಕ್ಟರ್ಸ್ಗಳ ಹತ್ರ ಒಂದು ಆರು ತಿಂಗಳು ವರ್ಷಕ್ಕೊಮ್ಮೆ ನಮ್ಮ ಹೃದಯವನ್ನ ಒಂದು ಪರೀಕ್ಷೆ ಮಾಡ್ಕೊಳ್ತಕ್ಕಂಥದ್ದಕ್ಕೂ ಕೂಡ ಅವಕಾಶವನ್ನ ಮಾಡ್ಕೋಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ.